ಅಂಡ್ then silence ಬಗ್ಗೆ ಒಂದಿಷ್ಟು ಅಬ್ಸರ್ವ್ ಮಾಡ್ಕೊಳ್ರಿ. ನಿಮ್ ಜೀವನ ಬರೀ ಸೌಂಡ್ ಜೊತೆಗೆ ಕಳೀತಾ ಇದೀರಾ. ಸೌಂಡ್, ಸೌಂಡ್, ಸೌಂಡ್. ರೀಲ್ಸ್ ಹಾಕೋತೀರಾ ಸೌಂಡ್, ಇನ್ನೊಂದು ಹಾಕೋತೀರಾ ಸೌಂಡ್, ಟಿವಿ ಸೌಂಡ್. ಬಟ್ ಒಂದು ರಿಪೋರ್ಟ್ ಹೇಳುತ್ತೆ, money likes the silence. ಹಣ ಯಾವ್ದು ಇಷ್ಟ ಪಡುತ್ತೆ ಅಂದ್ರೆ ಸೈಲೆಂಟ್ ಅಂತ. ಎಲ್ಲಿ ಸೈಲೆನ್ಸ್ ಇರುತ್ತೋ ಅಲ್ಲಿ ಹಣ ಬಂದು ಸೇರಿಕೊಳ್ಳುತ್ತೆ. Money fears the noise. ಹಣಕ್ಕೆ ಸೌಂಡ್ ಅಂದ್ರೆ ಆಗಲ್ಲ ಅಂತ. ನೀವು ರೀಲ್ಸ್, ಟಿವಿ, ಅದು ಇದು ಗದ್ಲ, ಹ್ಯಾಪಿ ಬರ್ಡೇ ಪಾರ್ಟಿ, ಬರೀ ಸೌಂಡ್ ಅಲ್ಲೇ ಕಳೀತಿದ್ದೀರಿ ಅಂದ್ರೆ ದುಡ್ಡು ನಿಮ್ಮ ಹತ್ರ ಬರಲ್ಲ ಅಂತ ಹೇಳುತ್ತದು. Money likes the silence, money fears the noise. Silence is the garden where money grows. Silence ಇರುವ ಗಾರ್ಡನ್ ಅಲ್ಲೇ ಹಣ ಬೆಳೆಯೋದು, ನಾಯ್ಸ್ ಇದ್ದಲ್ಲಿ ಬೆಳೆಯಲ್ಲ. ಇವತ್ತು ಸ್ಲಮ್ಗಳು ನೋಡಿ ಎಷ್ಟು ಗಿಜಿ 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 ಇರುತ್ತೆ. ಆ ಗಿಜಿ ಗಿಜಿಯಲ್ಲಿ ಸಂಪತ್ತಿರುತ್ತಾ ಇರಲ್ಲ. ಅದೇ ರಿಚೆಸ್ಟ್ ಏರಿಯಾಗಳು ನೋಡ್ಕೊಂಬರ್ರಿ, ಶ್ರೀಮಂತ ಪ್ರದೇಶಗಳು. ಬೆಂಗಳೂರಿನಲ್ಲಿ ಶ್ರೀಮಂತ ಪ್ರದೇಶ Dollars Colony. Dollars Colony full silent, ಸ್ಮಶಾನ ಇದ್ದಂಗಿರುತ್ತೆ. Because ಅಲ್ಲಿ ಡಾಲರ್ಗಳು ಬಂದು ಬಿದ್ದೋಗ್ತಾ ಇರ್ತವೆ. ಸದಾಶಿವನಗರ ರಿಚೆಸ್ಟ್ ಪ್ಲೇಸ್. ಅಮೆರಿಕದಲ್ಲಿ ಕೆಲವೊಂದು ಏರಿಯಾಗಳು ರಿಚೆಸ್ಟ್ ಪ್ಲೇಸ್. ಎಲ್ಲಿ ಸೈಲೆನ್ಸ್ ಇರುತ್ತೋ ಅಲ್ಲಿ ಹಣ ಬಂದ್ ಬೀಳುತ್ತೆ. ಶ್ರೀಮಂತ ವ್ಯಕ್ತಿ ಯಾವತ್ತು ಸೌಂಡ್ ಜೊತೆ ಕಾಲ ಕಳೆಯಲ್ಲ, ಮೌನದಲ್ಲಿ ಕಾಲ ಕಳೀತಾನೆ. ಮೌನ ಮೀನ್ಸ್ ಸ್ಟಡಿ. ಬುಕ್ ತಕೊಂಡ್ ಕೂತ್ಕೊಂಡ್ರೆ ನಿಮಗೆ ಸೌಂಡ್ ಇರಲ್ಲ, ಬುಕ್ ತಕೊಂಡ್ ಕೂತ್ಕೊಂಡ್ರೆ ನಾಲೆಡ್ಜ್ ಬರುತ್ತೆ. ನಾಲೆಡ್ಜ್ ಜೊತೆಗೆ ನಿಮಗೆ ಬೇಕಾದ ಸಂಪತ್ತು, ಯಶಸ್ಸು, ಕೀರ್ತಿ ಯಾವ್ದು ಬೇಕಾದ್ರೂ ಹುಡ್ಕೊಂಡ್ ಬರುತ್ತೆ. Follow the silence. And last, what is success? Success ಅಂದ್ರೆ ಏನು ಅಂತ ಅಂದ್ರೆ, ಯಾರಿಗೇನ್ ಬೇಕೋ that is success. ಸಿಕ್ಕರೆ ಆಯ್ತಷ್ಟೇ. ನೀಟ್ ಕ್ಲಿಯರ್ ಮಾಡಿ ಡಾಕ್ಟರ್ ಆಗಬೇಕು, ಸಿಕ್ಕರೆ ಸಕ್ಸಸ್. JEE clear ಮಾಡಿ ಇಂಜಿನಿಯರ್ ಆಗಬೇಕು, ಸಿಕ್ಕರೆ ಸಕ್ಸಸ್. CA ಮಾಡಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕು, ಸಕ್ಸಸ್. UPSC, KPSC ಯಾವ್ದು ಬಯಸ್ತಿರೋ ಅದು. ಹಾಸ್ಪಿಟಲ್ ಒಬ್ಬ ಬೆಡ್ ರಿಡನ್ ಆಗಿದ್ದಾನೆ, ಅವನಿಗೇನು ಸಕ್ಸಸ್ ಅಂದ್ರೆ ಡಿಸ್ಚಾರ್ಜ್ ಆಗೋದೇ ಸಕ್ಸಸ್. 40 ವರ್ಷ ಆದ್ರೂ ಮದುವೆ ಆಗಿಲ್ಲ, ಹುಡುಗಿ ಹುಡುಕ್ತಾ ಇದ್ದಾನೆ, ಅವನಿಗೇನ್ ಸಕ್ಸಸ್? ಮದುವೆ ಆಗೋದೇ ಸಕ್ಸಸ್. ಹಾಗಾಗಿ ಸಕ್ಸಸ್ ಅಂದ್ರೆ ಯಾರಿಗೆ ಏನ್ ಬೇಕೋ ಅದು ಪಡ್ಕೊಳ್ಳೋದು ಸಕ್ಸಸ್. ಇಲ್ಲಿ ಒಂದು ರೂಲ್ ಇದೆ, 100 ಜನಕ್ಕೂ ಸಕ್ಸಸ್ ಬೇಕು. ಇಲ್ಲಿ ಬಂದಿರೋ ಎಲ್ಲ ಹುಡುಗ ಹುಡುಗಿಯರಿಗೂ ಬೇಕು, ನಿಮ್ಮ ಅಪ್ಪ ಅಮ್ಮದಿರಿಗೂ ಇನ್ನಷ್ಟು ಸಂಪತ್ತು ಬೇಕು, ಇನ್ನಷ್ಟು ಒಳ್ಳೆ ಉದ್ಯೋಗ ಬೇಕು, ಎಲ್ರಿಗೂ ಬೇಕಿದೆ ಸಕ್ಸಸ್. ಆದ್ರೆ ಅದು ಸಿಗುವುದು 5% ಜನಕ್ಕೆ ಮಾತ್ರ. 95% ಜನರ ಹತ್ರ ಬರಲ್ಲ ಅಂತದು. That can't reach that 95%. 5% ಜನಕ್ಕೆ ಮಾತ್ರ ಸಿಗುತ್ತೆ, 95% ಜನಕ್ಕೆ ಸಿಗಲ್ಲ. ಯಾಕೆ ಸಿಗಲ್ಲ ಅಂದ್ರೆ, ಇದಕ್ಕೆ ನಮ್ಮ ಇಂಡಿಯಾದಲ್ಲಿ ಒಂದು ಕಲ್ಚರ್ ಇದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವ ವ್ಯಕ್ತಿ ಎದ್ದು ಬ್ರಹ್ಮ ಧ್ಯಾನವನ್ನ ಮಾಡಿ ಸೃಷ್ಟಿಯನ್ನ ಥಿಂಕ್ ಮಾಡ್ತಾನೋ ಅದು ಸೃಷ್ಟಿ ಆಗುತ್ತೆ. ನನಗೆ ಆರೋಗ್ಯ ಬೇಕು ಅಂತ 8 ಗಂಟೆಗೆ ಎದ್ದು ಉಚ್ಚರಾಯನ್ ಕೆರೆ ವಾಕ್ ಮಾಡಿದ್ರೆ ಆರೋಗ್ಯ ಬರಲ್ಲ. 5 ಗಂಟೆಗೆ ಎದ್ದೇಳಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ. ಆರೋಗ್ಯ ಬೇಕು ಅಂದ್ರೆ ಆರೋಗ್ಯ ಬರುತ್ತೆ. ನನಗೆ ದೇವರು ಬೇಕು, ನನ್ನ ಸ್ಪಿರಿಚುಯಾಲಿಟಿ ಬೇಕು. ಯಾವುದೇ ಮಸೀದಿಯಲ್ಲಿ ಮೊದಲ ನಮಾಜ್ ಆಗೋದು 5 ಗಂಟೆಗೆ, ದೇವಸ್ಥಾನದ ಮೊದಲ ಗಂಟೆ ಬಾರಿಸೋದು 5 ಗಂಟೆಗೆ, ಚರ್ಚ್ನ ಮೊದಲ ಬೆಲ್ ಆಗೋದು 5 AMಗೆ. ಆದ್ರೆ ಯಾವ ಸೃಷ್ಟಿಯ ಕಾಲ ಅದು? 5 ಗಂಟೆ ಅನ್ನೋದು ಸೃಷ್ಟಿಯ ಕಾಲ. ಆ ಕಾಲದಲ್ಲಿ ಎದ್ದು ಯಾರು ತಾನೇನು ಬೇಕು ಅನ್ಕೋತಾರೋ ಅದು ಸಿಗುತ್ತೆ. 7 ವರ್ಷದ ಒಬ್ಬ ಹುಡುಗ ಅನ್ಕೊಂಡ ನಾನು ಕ್ರಿಕೆಟರ್ ಆಗ್ಬೇಕು ಅಂತ. 17 ವರ್ಷಕ್ಕೆ ಜಗದ್ವಿಖ್ಯಾತ ಕ್ರಿಕೆಟರ್ ಆದ ವಿರಾಟ್ ಕೊಹ್ಲಿ. 7 ವರ್ಷಕ್ಕೆ ಅನ್ಕೊಂಡ, 17 ವರ್ಷಕ್ಕೆ ವರ್ಲ್ಡ್ ಫೇಮಸ್ ಕ್ರಿಕೆಟರ್. 7 ವರ್ಷಕ್ಕೆ ಅನ್ಕೊಂಡ ದಟ್ ಮೊನ್ನೆ IPL ಅಲ್ಲಿ ಹೆಸರು ಮಾಡುವಂತ ಬಾಯ್, ಯಾರು ಅವನ ಹೆಸರು? ವೈಭವ್ ಸೂರ್ಯವಂಶಿ. 14 ವರ್ಷಕ್ಕೆ ವರ್ಲ್ಡ್ ಫೇಮಸ್ ಕ್ರಿಕೆಟರ್ ಆದ. 5 ಗಂಟೆಗೆ ಎದ್ದು ನಾನು ದೇಶಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ಅಂದ್ಕೊಂಡ್ರು, ದೇಶದ ಪ್ರಧಾನಮಂತ್ರಿ ಆದ್ರು. ನೀವು ನಂಬ್ತಿರೋ ಬಿಡ್ತಿರೋ, ಸ್ವಾಮೀಜಿಗಳು ಕೂಡ 5 ಗಂಟೆಗೆ ಎದ್ದೇಳ್ತಾರೆ. ಇಲ್ಲೂ ಸ್ವಾಮೀಜಿಗಳಿದ್ದಾರೆ. ಈ ಎಲ್ಲಾ ಸ್ವಾಮೀಜಿಗಳಿಗಿಂತ ಮಹಾನ್ ಸ್ವಾಮೀಜಿ ಒಬ್ರಿದ್ರು. ಅವ್ರು ಹೇಳೋ ಕೇಳೋ ಟೈಮ್ ಕೇಳ್ಬಿಟ್ರೆ ಗಾಬರಿ ಹೋಗ್ತೀರಾ. ಮೊನ್ನೆ ಆ ಮಠಕ್ಕೆ ಹೋಗಿದ್ದೆ ನಾನು ಒಂದು ಪೂಜೆಗೆ. ಫಸ್ಟ್ ಟೈಮ್ the visited. ನನಗನ್ಸ್ತು ಇಷ್ಟು ವಯಸ್ಸು ಹಾಳು ಮಾಡ್ಕೊಂಡ್ಬಿಟ್ನಲ್ಲ ಅಂತ. ಆ ಜಾಗ ಕಾಲಿಡ್ತಾ ಇದ್ದಂಗೆ ನನಗೆ ವೈಬ್ರೇಷನ್ ಆಗ್ತಾ ಇತ್ತು. ಅಂತದೊಂದು ಪವಿತ್ರ ಭೂಮಿ ತುಮಕೂರು ಸಿದ್ಧಗಂಗಾ ಮಠ. ಫಸ್ಟ್ ಟೈಮ್ ಹೋಗಿರೋದು ನಾನು ಈ ಏಜ್ ಅಲ್ಲಿ. ಹೋದಾಗ ಶಾಕ್ ಆಗಿದ್ದ ಘಟನೆ ಏನು ಅಂದ್ರೆ, ದಟ್ ಸ್ವಾಮೀಜಿ ಮಲಗ್ತಾ ಇದ್ದ ಜಾಗ, ಕೂರ್ತಾ ಇದ್ದ ಜಾಗ, ಅವರು ಮಂಚದ ಜಾಗ ಎಲ್ಲ ತೋರಿಸಿದ್ರು. ಅದೇ ಟೈಮಲ್ಲಿ ಹೇಳ್ತಾ ಇದ್ರು, ಈ ಸ್ವಾಮೀಜಿ ತನ್ನ ಸಾವಿನ ದಿನದವರೆಗೂ, ಸಾಯೋ ದಿನದವರೆಗೂ 2 ಗಂಟೆ 45 ನಿಮಿಷಕ್ಕೆ ಹೇಳ್ತಾ ಇದ್ರಂತೆ. 2:45, 2:45. ನೀವು ಕೆಲವರು ಮಲ್ಗೋ ಟೈಮ್ ಅದು. ಮೊಬೈಲ್ ಉಜ್ಜಿ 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 ಎರಡು ಎರಡುವರೆಗೆ ಮಲಗ್ತಾ ಇರ್ತೀರಾ. That Swamiji wake up in time is 2:45. ಏನು ಇಲ್ಲದ ಖಾಲಿ ಮಠವನ್ನ ಇವತ್ತು ಮೆಡಿಕಲ್ ಕಾಲೇಜ್ ನಡೆಸುವ ಮಟ್ಟದ ಶ್ರೀಮಂತ ಮಠವಾಗಿ ಬೆಳೆಸಿ ತಮ್ಮ ಜೀವನ ಮುಗಿಸ್ಕೊಂಡು ಹೋಗ್ತಾರೆ. ಅದ್ಭುತವಾದ ಜೀವನ ಸಿದ್ಧಗಂಗಾ ಶ್ರೀಗಳು. That is 2:45 AM. ನೀವು 2:45 ಕೇಳ್ರಿ ಅಂತ ಇಲ್ಲ ನಾನು. ವಿರಾಟ್ ಕೊಹ್ಲಿ ಹೇಳುವ 5 ಗಂಟೆ, ನರೇಂದ್ರ ಮೋದಿ ಅವರು ಹೇಳುವ 5 ಗಂಟೆ, ನಮ್ ಸ್ವಾಮೀಜಿ ಅವರು ಹೇಳುವಂತ 5 ಗಂಟೆ, ವೀರೇಶಣ್ಣ ಅವರು ಹೇಳುವಂತ 5 ಗಂಟೆ. You join the 5 AM club, you get the success 5% club. ಅಲ್ಲಿ ಬರ್ತೀರಾ, ಏನು ಬಯಸ್ತೀರೋ ಅದು ಸಿಗುತ್ತೆ 5 ಗಂಟೆ ಎದ್ರೆ. 5 ಗಂಟೆಗೆ ಎದ್ಮೇಲೆ ವಿಷ್ಣು ಕಾಲ ಅಂತ ಬರುತ್ತಂತೆ, ಆಮೇಲೆ ಮಹೇಶ್ವರನ ಕಾಲ ಅಂತ ಬರುತ್ತಂತೆ, ಅದಾದ್ಮೇಲೆ ಯಮಗಂಡ ಕಾಲ ಅಂತ ಬರುತ್ತಂತೆ, ಸರ್ವನಾಶ ಆಗುವ ಕಾಲ. ನೀವು ನಾವು ಹೇಳ್ತಾ ಇರೋದು ಯಾವಾಗ? 8 ಗಂಟೆ ಯಮಗಂಡ ಕಾಲದಲ್ಲಿ. This is wrong. ಇದನ್ನ ಅವಾಯ್ಡ್ ಮಾಡ್ರಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ರಿ, ಆಟೋಮೆಟಿಕ್ಲಿ ಸಕ್ಸಸ್ ಬರುತ್ತೆ.